Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಇವತ್ತು ಬಂದು ಮಾರ್ನಿಂಗು ಫೋರ್ ತರ್ಟಿ ಆಗಿದೆ. ಸೊ ಫೋರ್ ತರ್ಟಿಗೆ ಎದ್ದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಸೊ ಆಲ್ರೆಡಿ ತಮ್ಮನೇಲಿ ನೋಡಿದರೆ ಗೊತ್ತಾಗುತ್ತೆ. ಇಲ್ಲಿ ಬಂದು ನಾನು ಬೆಳಗ್ಗೆನೇ ಇಲ್ಲಿ ವ್ಯೂ ತೋರಿಸ್ತಾ ಇದ್ದೀನಿ, ಇನ್ನೂ ಬೆಳಗ್ಗೆ ಕೂಡ ಆಗಿಲ್ಲ. ಸೊ ಇಷ್ಟೊತ್ತಿಗಾಗಲೇ ನಾನು ಎದ್ದು ಆಗಲೇ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ, ಮಾಡಿ ಪೂಜೆನ ಮಾಡ್ತಾಯಿದ್ದೀನಿ. ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಕದ್ರಿಗೆ ಹೊರಡ್ತಾ ಇದ್ದೀವಿ. ಇವತ್ತು ಬಂದು ಮುಡಿ ಕೊಡೋ ಶಾಸ್ತ್ರ ಇದೆ ಪಾಪುಗೆ, ನೈನ್ ಮಂತ್ದು ಇವಾಗ. ಸೊ ಹಾಗಾಗಿ ಕೂಲ್ ಕೊಡೋಣ ಅಂತ ಸೊ ಬೆಳಗ್ಗೆ ಬೇಗನೆ ಹೊರಡ್ತಾ ಇದ್ದೀವಿ. ಕದ್ರಿಗೆ ಅಂದರೆ ಆಂಧ್ರ ಪ್ರದೇಶದಲ್ಲಿರೋದು. ಸೊ ಇಲ್ಲಿಂದ ಆಲ್ಮೋಸ್ಟ್ ಒನ್ ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ನಾವು ಕೆಲಸಗಳನ್ನು ಮುಗಿಸಿ ಬೇಗ ಬಿಟ್ಟರೆ ಕೆಲಸ ಆಗುತ್ತೆ ಅಂತ ಸೊ ಬೆಳಗ್ಗೆ ಎದ್ದು ರೆಡಿ ಆಗಿದ್ದೀವಿ. ಇಲ್ಲಿ ನೋಡ್ಬೋದು, ನಾನು ಬೆಳಗ್ಗೆ ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಒಂದು ಸ್ಯಾರಿ ಮತ್ತು ಜ್ಯುವೆಲರಿನ ಹಾಕ್ಕೊಂಡು ಇಲ್ಲಿ ರೆಡಿ ಆಗಿದ್ದೀನಿ. ಮಕ್ಕಳು ಆಲ್ರೆಡಿ ಎದ್ದಿದ್ದಾರೆ, ಸೊ ಅವ್ರಿಗೂ ಕೂಡ ರೆಡಿ ಮಾಡಾಯಿತು. ಅವ್ರಿಗೆ ನಿನ್ನೆ ಈವ್ನಿಂಗೇ ನಾನು ಸ್ನಾನ ಮಾಡಿಸಿದ್ದೆ, ಯಾಕೆ ಅಂದರೆ ಅರ್ಲಿ ಮಾರ್ನಿಂಗೇ ಸ್ನಾನ ಮಾಡ್ಸೋಕ್ಕಾಗಲ್ಲ, ಸೊ ಚಳಿ ಆಗುತ್ತೆ ಅಂತ. ಸೊ ನಾವು ಮೂರು ಸ್ನಾನ ಮಾಡಿದ್ವಿ, ನಾನು, ನನ್ನ ಅತ್ತೆ, ಆಮೇಲೆ ನಮ್ಮ ಹಸ್ಬೆಂಡು. ಬಟ್ ಮಕ್ಕಳಿಗೆ ನೈಟ್ ನೆನ್ನೆ ಈವ್ನಿಂಗೇ ಸ್ನಾನ ಮಾಡಿಸಿದ್ದೆ. ಸೊ ಹಾಗಾಗಿ ಮತ್ತೆ ಅಲ್ಲಿ ಗುಂಡು ಮಾಡಿಸಿದ ಮೇಲೆ ಸ್ನಾನ ಮಾಡಿಸ್ಬೇಕಲ್ವ, ಸೊ ಹಾಗಾಗಿ ಹಾಗೆಯೇ ರೆಡಿ ಮಾಡಿ ಈಗ ನಾವು ಬಿಡ್ತಾ ಇದ್ದೀವಿ. ರಸ್ವಿನ್ ಕೂಡ ರೆಡಿ ಆಗಿದ್ದಾನೆ, ಚಿಕ್ಕ ಪಾಪು ಮತ್ತೆ ರೆಡಿಯಾಗಿ ಮಲಗಿದ್ದಾನೆ. ಇಲ್ಲಿ ನಾವು ನಾವು ಬೆಂಗಳೂರು ಬಿಡೋ ಅಷ್ಟರಲ್ಲಿ almost six thirty six seven o'clock ಆಗಿಬಿಟ್ಟಿತ್ತು. ಸೊ ಇಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಲೆವೆನೇ ಆಗೋಯಿತು. ಸೊ ಲೆವೆನ್ಗೆ ಬಂದು ಇವತ್ತು ಏನಂತ ಗೊತ್ತಿಲ್ಲ, ಫುಲ್ಲು ಜನ ಇದ್ದರು, ನಮಗೆ ಗೊತ್ತಾಗಿಲ್ಲ ಯಾಕಿಷ್ಟು ಜನ ಇದ್ದಾರೆ ಅಂತ. ಆಮೇಲೆ ಗೊತ್ತಾಯಿತು ಅಲ್ಲಿ ಮಾಘ ಮಾಸ ಇರೋದಕ್ಕೆ ತುಂಬಾ ಜನ, ತುಂಬಾ ಕ್ರೌಡು. ನಮಗೆ ಆಲ್ಮೋಸ್ಟು ಈವ್ನಿಂಗೇ ಆಗೋಯ್ತು ದರ್ಶನ ಆಗೋಷ್ಟರಲ್ಲಿ. ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ. ತುಂಬಾ ದೊಡ್ಡ temple, ತುಂಬಾ ಶ್ರೇಷ್ಠ ಈ temple, ತುಂಬ ಜನರದ್ದು ಮನೆ ದೇವರಾಗಿರ್ತಾರೆ. ಇಲ್ಲಿರೋದು ಬಂದು ನರಸಿಂಹಸ್ವಾಮಿ. ಸೊ ನರಸಿಂಹಸ್ವಾಮಿ ನಮ್ಮ ಮನೆ ದೇವರಾಗಿರೋದ್ರಿಂದ ಮಕ್ಕಳಿಗೆ ಇಬ್ರಿಗೂ ಮುಡಿ ಕೊಡ್ತಾ ಇರೋದು. ಲಡ್ಡುಗೆ ಮಾತ್ರ ಹರಕೆ ಇರೋದು, ಬಟ್ ಚೋಟುಗೆ ಇರ್ಲಿ ಕೊಡ್ಸೋಣ ಇಬ್ರಿಗೂ ಒಂದು ಸಲ ಅಂತ ಕೊಡ್ತಾ ಇರೋದು.
ಇಲ್ಲಿ ಮುಡಿ ಕೊಡೋದು ಅಷ್ಟೇ, ಒಬ್ರಿಗೆ ಟೂ ಹಂಡ್ರೆಡ್ ರುಪೀಸ್ ತೊಗೋತಾರೆ. ಸೊ ನಮ್ಮ ಮನೇಲಿ ನಮ್ಮ ಅತ್ತೆ ಕೂಡ ಮಾಡಿಸ್ತಾ ಇದ್ರು. So total two hundred two hundred six hundred ತಗೋತಾರೆ. ಫಸ್ಟ್ ಟೆಂಪಲಲ್ಲೇ ಇತ್ತು ಮುಡಿ ಕೊಡ್ಸೋ ಕೊಡಿಸೋದು, ಬಟ್ ಈಗ ಯಾಕೋ ಗೊತ್ತಿಲ್ಲ ಸ್ವಲ್ಪ ದೂರದಲ್ಲಿ ಮಾಡಿದ್ದಾರೆ, ಜನ ಜಾಸ್ತಿ ಆಗಿದ್ದಾರೆ. ಸೊ ಹಾಗಾಗಿ ಬೇರೆ ಕಡೆ ನಾವು ಟಿಕೆಟ್ಸ್ನ ತಗೊಂಡು ಮಾಡಬೇಕಾಗತ್ತೆ, temple ಪಕ್ಕದಲ್ಲೇ. ಸೊ ಇಲ್ಲಿ ನೋಡ್ಬೋದು, ಇಬ್ರಿಗೂ ಮುಡಿ ಕೊಡಿಸಿ ಸ್ವಲ್ಪ ಅಳ್ತಾ ಇದ್ದ ಇವನು, ಆಟ ಮಾಡ್ದ. ಫಸ್ಟ್ ಟೈಮ್ ಅಲ್ವಾ ಮುಡಿ ಕೊಡಿಸಿದ್ದು. ಸೊ ಹಾಗಾಗಿ ಅಲ್ಲಿ ದೊಡ್ಡ ಗುಂಡು ಇಲ್ಲಿ ಚಿಕ್ಕ ಗುಂಡು ಇಬ್ಬರು ಮಲಗಿದ್ದಾರೆ. ನಮ್ಮ boss always busy with phone. ಇಲ್ಲಿ ನೋಡ್ಬೋದು ಟೆಂಪಲಲ್ಲಿ ಆಲ್ಮೋಸ್ಟ್ ಎಲ್ಲ ಸುಮಾರು ಜನ ಗುಂಡು ಮಾಡಿಸಿದ್ದಾರೆ. ಇಲ್ಲಿ ಸುಮಾರು ಜನ ಈ ಥರ ಮುಡಿ ಕೊಡೋದು ಒಪ್ಕೊಂಡಿರ್ತಾರೆ, ಯಾಕೆ ಅಂದರೆ ಮನೆ ದೇವರಾಗಿರ್ತಾರಲ್ವ, ಸೊ ಹಾಗಾಗಿ ಇಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದು ಅಂತ. ಸೊ ಹಾಗಾಗಿ ಗೊತ್ತಿಲ್ಲ ನೆಕ್ಸ್ಟ್ ಯಾವಾಗ ಬರ್ತೀವಿ ಅಂತ. ಇದೊಂದು ಶಾಸ್ತ್ರ ಇತ್ತು, ಮುಗಿಸಿದಾಯಿತು. ನೈನ್ ಮಂತದ್ದು ಇದು ಶಾಸ್ತ್ರ, ತುಂಬಾ ಚೆನ್ನಾಗಿತ್ತು. ನಾವು ಇದನ್ನೆಲ್ಲ ಲೆವೆನ್ಗಲ್ಲಿ ರೀಚ್ ಆಗಿದ್ದು. ಲೆವೆನ್ಗೆ ಹೋಗಿದ ತಕ್ಷಣ ನಾವು ಟಿಫನ್ ಮನೆಯಿಂದನೇ ತೊಗೊಂಡೋಗಿದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸಾದ ನಂತರ ನಾವು ಗುಂಡೋಡ್ಸೋಕ್ಕೆ ಹೋಗಿದ್ದು. ಗೋ ಕೂದಲೆಲ್ಲ ತೆಗ್ಸೋಷ್ಟ್ರಲ್ಲಿ ಆಲ್ಮೋಸ್ಟ್ ಒನ್ ಓ ಕ್ಲಾಕೆ ಆಗ್ಬಿಟ್ಟಿತ್ತು ನಮಗೆ. ಒನ್ ಓ ಕ್ಲಾಕಲ್ಲೇ ಲಂಚ್ ಬ್ರೇಕ್ ಹೋಗಿರ್ತಾರೆ. ಜನ ಜಾಸ್ತಿ ಇದ್ದಿದ್ದರಿಂದ just half an hour lunch break ತೊಗೊಂಡು ಮತ್ತೆ ಒನ್ ತರ್ಟಿಗೆ ಸ್ಟಾರ್ಟ್ ಮಾಡಿದ್ರು ದರ್ಶನ. ನಮಗೆ ಡೈರೆಕ್ಟ್ ದರ್ಶನ ಆಗಿ ತುಂಬಾ ಜನ ಇದ್ದರು, ಸ್ವಲ್ಪ ಹೊತ್ತು ನಿಂತು ನಿಂತು ಸಾಕಾಯಿತು. ಅದಾದ ನಂತರ ನಾವೇನು ಮಾಡಿದ್ವಿ ಅಂತಂದರೆ ಅಮೌಂಟ್ ಕೊಟ್ಬಿಟ್ಟೆ ಹೋಗೋಣ ಅಂತ ಪರ್ಗೆ ಪರ್ ಪರ್ಸನ್ಗೆ ಹಂಡ್ರೆಡ್ ರುಪೀಸ್ ಕೊಟ್ಟು ನಾವು ದರ್ಶನಕ್ಕೆ ಹೋಗಿದ್ದು. ನೋಡ್ಬೋದು ಆಲ್ಮೋಸ್ಟ್ ಬ್ಲ್ಯಾಕೇ ಆಗಿಬಿಟ್ಟಿದ್ದೀವಿ ನಾವು. ಆ ದರ್ಶನ ಇಲ್ಲಿ ಬಂದು ಪ್ರಸಾದನ ಕೊಡ್ತಾರೆ. ನಾರ್ಮಲ್ ಲಡ್ಡು ಆದರೆ ಫಿಫ್ಟೀನ್ ರುಪೀಸ್, ಅಭಿಷೇಕದ ಲಡ್ಡು ಆದರೆ ಸೆವೆಂಟಿ ಫೈವ್ ರುಪೀಸ್ ಇತ್ತು. ಇಲ್ಲಿ ನೋಡ್ಬೋದು ಆಫ್ಟರ್ ದರ್ಶನ ನಾ ಇದು ತೋರಿಸ್ತಿರೋದು, ಯಾಕಂದರೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ಫೋನ್ಸು ಅಲೋಡ್ ಇರಲಿಲ್ಲ. ಲಾಸ್ಟ್ ಟೈಮ್ ನಾವು ಲಡ್ಡುಗೆ ಚೋಟು ಕೊಡಬೇಕಾದ್ರೆ ಅಲೋ ಇತ್ತು ಫೋನು, ಬಟ್ ಇವಾಗ ಜನ ಜಾಸ್ತಿ ಇರೋದ್ರಿಂದ ಫೋನ್ಸ್ ಅಲೋ ಇರಲಿಲ್ಲ. ಇದು ಈವ್ನಿಂಗು ಒಂದು ಫೈವ್ ಫೈವ್ ತರ್ಟಿ ಆಗಿತ್ತು. ನಾವು ಒನ್ ಓ ಕ್ಲಾಕ್ ಒನ್ ತರ್ಟಿ ಹಂಗೆ ಕೀವಲ್ಲಿ ನಿಂತ್ಕೊಂಡಿದ್ದು, ಅದು ಅಮೌಂಟ್ ಕೊಟ್ಟು ಕೀವಲ್ಲಿ ನಿಂತ್ಕೊಂಡಿದ್ದು. ಬಟ್ ನಾವು ದರ್ಶನ ಎಲ್ಲ ಮುಗಿಸಿ ಹೊರಗಡೆ ಬರೋ ಅಷ್ಟರಲ್ಲಿ ಫೋರ್ ತರ್ಟಿ ಆಗಿಬಿಟ್ಟಿತ್ತು. ಫೋರ್ ತರ್ಟಿ ಆಗಿ ಸ್ವಲ್ಪ ಹೊತ್ತೆಲ್ಲ ಫೋಟೋಸ್ ತೊಗೊಂಡು ವೀಡಿಯೋಸ್ ಎಲ್ಲ ತೊಗೊಂಡಾದ ನಂತರ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದ ನಂತರ ನಾವು ರಿಟರ್ನ್ ಹೊರಡ್ತಾ ಇದ್ದೀವಿ. ಇಲ್ಲಿ ನಮಗೆ ಆಗಿದ್ದೇ ಒಂದು, ಅಂದ್ಕೊಂಡಿದ್ದೆ ಒಂದು, ಆಗಿದ್ದೇ ಒಂದು ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಬಂದು ಏನು ಪ್ಲ್ಯಾನ್ ಇತ್ತಂದರೆ, ಸೊ ಬೆಳಗ್ಗೆ ನಾಲ್ಕೂವರೆಗೆ ರೆಡಿ ಆಗಿದ್ದು ಅದೇ ರೀಸನ್ಗೆ ಬೇಗ ಬಂದ್ಬಿಟ್ರೆ ಟೆಂಪಲ್ಗೆ ಮತ್ತು ನಾವು ಲೇಪಾಕ್ಷಿಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಎಲ್ಲ ಫ್ಲಾಪ್ ಆಯಿತು, ಯಾಕಂದರೆ ಇಲ್ಲೇ ಜನ ಜಾಸ್ತಿ ಇರೋದ್ರಿಂದ ತುಂಬಾ ಲೇಟ್ ಆಗೋಯಿತು. ಸೊ ನೋಡ್ಬೋದು ಇಲ್ಲಿ there temple ದೂರದಿಂದ ಹೆಂಗೆ ಕಾಣಿಸುತ್ತೆ ಅಂತ. ಸೊ ಇಲ್ಲೆಲ್ಲ ಮುಗಿಸ್ಕೊಂಡು ಮುಡಿ ಕೊಡೋ ಶಾಸ್ತ್ರನೇ ಮೈನ್ ಇದ್ದಿದ್ದು. ಸೊ ಶಾಸ್ತ್ರ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನ್ ಆದ್ವಿ. ಆಲ್ಮೋಸ್ಟ್ ನೈಟ್ ನಾವು ಮನೆಗೆ ಬರೋಷ್ಟೇ ಟೆನ್ ಟೆನ್ ತರ್ಟಿ ಆಗಿಬಿಟ್ಟಿತ್ತು. ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಮತ್ತೆ ಏನು vlog ಮಾಡ್ಕೊಳಕ್ಕಾಗಿಲ್ಲ. ಜನ ಜಾಸ್ತಿ ಇರೋದ್ರಿಂದ ಕೂಡ vlog ಕೂಡ ಜಾಸ್ತಿ ಮೇ ಮಾಡ್ಕೊಳಕ್ಕಾಗಿಲ್ಲ. ಸೊ ನಾನು ಎಷ್ಟು ಮಾಡ್ಕೊಂಡಿದ್ದೀನೋ ಅಷ್ಟು ವಿಡಿಯೋ ಹಾಕಿದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲಂತ ಸೆಲೆಕ್ಟ್ ಮಾಡಿ. ಓಕೆನಾ? ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.